EV ಸ್ಕೂಟರ್ಗಳು ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದೇನಪ್ಪ ಅಂದರೆ ಕೆಲವೇ ಕೆಲವು ಸ್ಕೂಟರ್ಗಳು, Ather ಆಗ್ಬೋದು, ಓಲಾ ಆಗ್ಬೋದು, TVS iQube ಆಗ್ಬೋದು, ಹೀರೋ ವಿಡಾ ಆಗ್ಬೋದು. ಇದಿಷ್ಟು ಕೆಲವು ತುಂಬ ಪ್ರಚಲಿತ ಇರ್ತಕ್ಕಂಥ ವೆಹಿಕಲ್ಗಳು. ಅದ್ರ ಬಿಟ್ಟು ಇನ್ನೂ ತುಂಬ ವೆಹಿಕಲ್ಗಳಿದೆ, ಬಟ್ ಅದು ಯಾವುದು ಚೆನ್ನಾಗಿಲ್ಲ ಅಂತ ನಾನು ಹೇಳ್ತಿಲ್ಲ. ಬಟ್ ಸ್ವಲ್ಪ ಇದು ಜನರುಗಳಿಗೆ ಪ್ರಚಲಿತವಾಗಿರುವಂಥ ವೆಹಿಕಲ್ಗಳು. ಅಂದರೆ ಈಗ ನಾವು ಏನು Ather ಅಂತ ಹೇಳಿದ್ವಿ, Ather ಅನ್ನೋದು ತುಂಬ ಮುಂಚೂಣಿಲಿರ್ತದೆ ಮತ್ತು ಒಂದು ಟ್ರಸ್ಟಬಲ್ ಬ್ರ್ಯಾಂಡ್ ಅಂತಲೂ ಹೇಳ್ಬೋದು. ಈ Ather ಗಾಡಿಯಲ್ಲಿ ಒಂದು ವಿಶೇಷತೆ ಏನಪ್ಪಾ, ಈ ವಿಡಿಯೋದಲ್ಲಿ Ather ಬಗ್ಗೆನೇ ನಾನು ಮಾತಾಡಲಿಕ್ಕೆ ಈ ವಿಡಿಯೋನ ಮಾಡ್ತಾ ಇರೋದು. ಏನಂದ್ರೆ Ather Rizta ಅಂತ ಒಂದು ಹೊಸ ಗಾಡಿ ಲಾಂಚ್ ಆಗ್ತಾ ಇದೆ. ಅಂದ್ರೆ ಏಪ್ರಿಲ್ 6ನೇ ತಾರೀಕು Ather Rizta ಅಂತ ಆ ಗಾಡಿಯ ಹೆಸರು, ಆ ಸ್ಕೂಟರ್ ಹೆಸರು. ಇದಕ್ಕೆ ನೀವು ಏನಾದರೂ ಈ ಗಾಡಿ ನಿಮಗೆ ಬೇಕು ಅಂದ್ರೆ 999 ರೂಪಾಯಿ ಕೊಟ್ಟು ಈ ಗಾಡಿನ ಬುಕ್ ಮಾಡ್ಕೋಬಹುದು. ಈ ಗಾಡಿ ಬಗ್ಗೆ ನಾವು ಕೆಲವೊಂದು ವಿಷಯನ ತಿಳ್ಕೊಳ್ಳೋದಾದ್ರೆ, ಈ ಗಾಡಿ ಒಂದು 120 ಕಿಲೋಮೀಟರ್ ಇಂದ 140 ಕಿಲೋಮೀಟರ್ವರೆಗೂ ಮೈಲೇಜು ಬರುತ್ತೆ ಅನ್ನೋ ಒಂದು ಮಾಹಿತಿ ಇದೆ. ಬಟ್ ಅದು ಟ್ರೂ ರೇಂಜ್ ರಿಯಲ್ ರೇಂಜ್ ಅನ್ನೋದು ಅಷ್ಟು ಕನ್ಫರ್ಮ್ ಆಗಿಲ್ಲ. ಬಟ್ ಇರೋ ಮಾಹಿತಿ ಪ್ರಕಾರ 120ರಿಂದ 140 ಕಿಲೋಮೀಟರ್ ಮೈಲೇಜ್ ಬರುತ್ತಂತೆ. ಮತ್ತೆ ಇದು ತುಂಬಾ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಸಿಗುತ್ತೆ. ಮತ್ತೆ ಇದು ತುಂಬಾ ಕಡಿಮೆ ರೇಟು ಸಿಗುವಂತ ಒಂದು ಗಾಡಿ. ಮತ್ತೆ ಇದು ಈ ಗಾಡಿ ಏನಾದ್ರು ಬಂದ್ರೆ TVS iQube ಆಗ್ಬೋದು, ಓಲಾ ಆಗ್ಬೋದು, ಮತ್ತೆ ಹೀರೋ ವಿಡಾ ಆಗ್ಬೋದು. ಸೊ ಇದಕ್ಕೆಲ್ಲ ಒಂದು ಕಾಂಪಿಟೇಟರ್ ಆಗ್ಬೋದು, ಒಳ್ಳೆ ಪಕ್ಕ ಕಾಂಪಿಟೇಟರ್ ಆಗ್ಬೋದು. ಮತ್ತೆ ಪೆಟ್ರೋಲ್ ವೆಹಿಕಲ್ಗಳಿಗೂ ಕಾಂಪಿಟೇಟರ್ ಆಗ್ಬೋದು ಅಂತ ಮಾಹಿತಿ ಇದೆ. ಇದನ್ನೆಲ್ಲ ನೋಡಿದಾಗ ನಿಮಗೆ ಒಂದು 1 ಲಕ್ಷದಿಂದ 1.5 ಲಕ್ಷದೊಳಗಡೆ ಈ ಗಾಡಿ ಬರಬಹುದು. ಇದು ಏಪ್ರಿಲ್ 6 ನಂತರ ನಿಮಗೆ ಸಂಪೂರ್ಣವಾದ ಮಾಹಿತಿ, 6 ಮತ್ತು 7 ಆ ಟೈಮಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ನಿಮಗೆ ಸಿಗುತ್ತೆ. ಇದನ್ನೇನಾದ್ರು ನೀವು ಬುಕ್ ಮಾಡ್ಕೋಬೇಕು ಅಂದ್ರೆ 999 ರೂಪಾಯಿ ಕೊಟ್ಟು ಬುಕ್ ಮಾಡ್ಕೋಬಹುದು. ಇದರಲ್ಲಿ ಟಚ್ ಸ್ಕ್ರೀನ್ ಇದೆ. ಮತ್ತೆ ಇದರಲ್ಲಿ ಎರಡು ವೇರಿಯಂಟು ಬರುತ್ತಂತೆ, ಎರಡು ವೇರಿಯಂಟು ಗಾಡಿಗಳು ಲಾಂಚ್ ಆಗುತ್ತೆ. ಇನ್ನು ಸಂಪೂರ್ಣವಾದ ವಿಷಯ ಬೇಕು, ಇನ್ನೂ ಹೆಚ್ಚಿನ ವಿಷಯ ಬೇಕು, ಬ್ಯಾಟ್ರಿ ಕೆಪಾಸಿಟಿ ಆಗ್ಬೋದು, ಮೋಟ್ರ್ ಆಗ್ಬೋದು, ಇದನ್ನೆಲ್ಲ ಇನ್ನೂ ಯಾವ್ಯಾವ ಥರ ಯೂಸ್ ಮಾಡಿದ್ರೆ ಯಾವ್ಯಾವ ಥರ ಬರುತ್ತೆ ಅನ್ನೋದು ಗೊತ್ತಾಗಬೇಕು ಅಂದರೆ ನಿಮಗೆ ಏಪ್ರಿಲ್ 6ಕ್ಕೆ ಗೊತ್ತಾಗುತ್ತೆ. ಆಗ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಮತ್ತು ಇದಕ್ಕಿಂತ ಮುಂಚೆ ಒಂದು ಗಾಡಿನ ಲಾಂಚ್ ಮಾಡಿದ್ರು, ಯಾವುದಂದ್ರೆ Ather 450 apex ಅಂತ. ಸೊ ಈ ಗಾಡಿ ನಿಮಗೆ ಆಲ್ರೆಡಿ ಕೆಲವರಿಗೆ ಗೊತ್ತಿರ್ಬೋದು ಈ ಗಾಡಿ ಬಗ್ಗೆ. ಈ ಗಾಡಿ ಬಗ್ಗೆ ಹೇಳ್ಬೇಕಂದ್ರೆ ಈ ಗಾಡಿ ಇಲ್ಲಿ ಇರೋ ಎಲೆಕ್ಟ್ರಿಕ್ ವೆಹಿಕಲ್ ಅಂದ್ರೆ ಇರೋ ಏಥರಲ್ಲಿ ಬೆಸ್ಟ್ ಗಾಡಿ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಇದರಲ್ಲಿ ಟೆಕ್ನಿಕಲ್ ಫೀಚರ್ ಆಗ್ಬೋದು, ಸ್ಮಾರ್ಟ್ ಫೀಚರ್ಸ್ ಆಗ್ಬೋದು, ತುಂಬಾನೇ ಅಪ್ಡೇಟೆಡ್ ಇದೆ. ಸ್ಮಾರ್ಟ್ ಫೀಚರ್ಸ್ ಅಂತೂ ತುಂಬಾನೇ ಅಪ್ಡೇಟೆಡ್ ಇದೆ. ಮತ್ತೆ ಇನ್ನೊಂದೇನಂದ್ರೆ ಇದರಲ್ಲಿ ಅಟ್ರಾಕ್ಟಿವ್ ಫೀಚರ್ ಅಂದ್ರೆ ಇದು ಟ್ರಾನ್ಸ್ಪರೆಂಟ್ ಪ್ಯಾನಲ್ ಇದೆ. ಇದರಲ್ಲಿ ಸೈಡಿಂದ ನೀವು ನೋಡಿದ್ರೆ ಟ್ರಾನ್ಸ್ಪರೆಂಟ್ ಇದೆ. ಇದು ನಿಮಗೆ ಒಳಗಡೆ ಏನು ಫ್ರೇಮ್ ಬರುತ್ತೋ ಬಾಡಿದು ಚಾಸಿಸ್ ಫ್ರೇಮು, ಆ ಫ್ರೇಮು ಕಾಣಿಸೋ ಥರ ನಿಮಗೆ ಈ ಪ್ಯಾನೆಲ್ನ ಮಾಡಿದ್ದಾರೆ. ಸೊ ಅದೊಂದು ಸ್ವಲ್ಪ ತುಂಬಾ ಲುಕ್ ವೈಸ್ ತುಂಬಾ ಚೆನ್ನಾಗಿದೆ. ಮತ್ತೆ ಇದರಲ್ಲಿ ಕ್ಯಾರಿಯಬಲ್ ಚಾರ್ಜರ್ನ ಯೂಸ್ ಮಾಡಿದ್ದಾರೆ. ಈ ಚಾರ್ಜರ್ನ ಕ್ಯಾರಿನೂ ಮಾಡ್ಬೋದು. ನೋಡ್ಲಿಕ್ಕೆ ಒಂದು ಐರನ್ ಬಾಕ್ಸ್ ತರನೇ ಕಾಣಿಸುತ್ತೆ, ನೀವು ನೋಡಿರ್ಬೋದು ಆ ಚಾರ್ಜರು. ಅದು ತರ ಒಂದು ಚಾರ್ಜರ್ ಯೂಸ್ ಮಾಡಿದರೆ ಕ್ಯಾರಿ ಮಾಡ್ಬೋದು ಚಾರ್ಜರ್ನ. ಅದರ ಜೊತೆಗೆ ಈ ಗಾಡಿಯಲ್ಲಿ ನಿಮಗೆ ರೇಂಜು ನಿಮಗೆ ಒಂದು 105ರಿಂದ 110 ಕಿಲೋಮೀಟರ್ ರೇಂಜು ಬರುತ್ತೆ, ಅಂದರೆ ಟ್ರೂ ರೇಂಜು ಬರುತ್ತೆ. ಇನ್ನು ಬ್ಯಾಟ್ರಿ ಬಗ್ಗೆ ಮಾತಾಡ್ಬೇಕಂದ್ರೆ ತುಂಬಾನೇ ಚೆನ್ನಾಗಿದೆ. ಬ್ಯಾಟ್ರಿ ಬಗ್ಗೆ ನೀವು ಏಥರಲ್ಲಿ ಬ್ಯಾಟ್ರಿ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ, ಅಷ್ಟು ಕ್ವಾಲಿಟಿ ವೈಸ್ ಮೇಂಟೈನ್ ಮಾಡಿರ್ತಾರೆ. ಇನ್ನು ನೀವು ಇದ್ರ ಬಗ್ಗೆ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಬೇಕಂದ್ರೆ, ಯಾವ್ಯಾವ ಥರ ಸ್ಮಾರ್ಟ್ ಫೀಚರ್ಸ್ ಇದೆ ಮತ್ತು ಇನ್ನೇನೇನಿದೆ ಅನ್ನೋದು ಬೇಕಂದ್ರೆ, ಇದಕ್ಕಿಂತ ಮುಂಚೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ ನಮ್ಮದೇ ಚಾನಲಲ್ಲಿ, ನೋಡ್ಬೋದು. ಆ ಲಿಂಕನ್ನು ಸಹ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ಬೇಕಾದರೆ ಆ ವಿಡಿಯೋನ ನೋಡ್ಬೋದು. ಇದಿಷ್ಟು ಈಗ ಬಂದಿರತಕ್ಕಂಥ ಅಪ್ಡೇಟು. ನಿಮಗೆ Ather Rizta ಏನಾದರೂ ಬೇಕಂದ್ರೆ 999 ರೂಪಾಯಿ ಕೊಟ್ಟು ಬುಕ್ ಮಾಡ್ಕೋಬಹುದು. Ather ಬಗ್ಗೆ ನನಗೆ ನಂಬಿಕೆ ಇದೆ, ಯಾಕೆಂದ್ರೆ ಆಲ್ರೆಡಿ ನಾನು ಏಥರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಟ್ರಸ್ಟಬಲ್ ಬ್ರ್ಯಾಂಡ್ ಅಂತಾನೆ ಹೇಳ್ಬೋದು. ಬಟ್ ಸ್ವಲ್ಪ ಸರ್ವಿಸಲ್ಲಿ ಕಾಸ್ಟ್ಲಿ ಅಂತ ಅನ್ಸುತ್ತೆ ಇದು. ಓಕೆ, ಇದೇ ತರ ಹೆಚ್ಚಿನ ಮಾಹಿತಿನ ಕೊಡ್ತಾ ಇರ್ತೀನಿ. ನಮ್ಮ ಚಾನಲ್ನಲ್ಲಿ ಎಲ್ಲಾ ರೀತಿಯ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಯಾವ ವಿಡಿಯೋ ಇಷ್ಟ ಆಯಿತು ಆ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಆದರೆ ನೀವು ನೋಡೋ ಪ್ರತಿಯೊಂದು ವಿಡಿಯೋನು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಓ ಚಕ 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 ಏನ್ ಹಂಸು, ಆಹಾ ಅಯ್ಯೋ ನೋಡಿ ಎಂತೆಂತ ಹಂಸು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.